Hi hello ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮೊರಾರ್ಜಿ ದೇಸಾಯಿ 2025-26ಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಮುಖ ಕನ್ನಡದ ಒಂದು ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಂದು ವೇಳೆ ನಿಮ್ಮ ಮಗು ಅಥವಾ ನೀವು ಮೊರಾರ್ಜಿ ಶಾಲೆಗೆ ಆಯ್ಕೆಯಾಗಬೇಕಾದ್ರೆ ನೀವು ಈ ಥರ ಒಂದು ಮಾದರಿಗಳನ್ನು ಆಧಾರವಾಗಿ ಇಟ್ಕೊಂಡು ನೀವು ಅಭ್ಯಾಸ ಮಾಡಿದಲ್ಲಿ ನಿಮಗೆ ಒಂದು ಹೆಚ್ಚಿನ ಅಂಕಗಳು ಸಿಗುತ್ತವೆ. ಹಾಗಾದರೆ ಈಗ ನಾವು ಮಾದರಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ರವೀಂದ್ರನಾಥ್ ಟ್ಯಾಗೋರ್ ರವರ ನಾಟಕವನ್ನು ಪಂಜರ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದವರು? Da Ra Bendre, B V. Karanth, Kuvempu, G S. Shivarudrappa. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ, ಬಿ.ವಿ. ಕಾರಂತ್ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸರಿಯಾದ ಮತ್ತು ಅರ್ಥಗರ್ಭಿತ ವಾಕ್ಯ ಯಾವುದು? ಶ್ಯಾಮ ಊರಿಗೆ ಹೋದನು, ಶ್ಯಾಮನು ಊರಿಗೆ ಹೋದನು, ಸಾಮನು ಊರಿಗೆ ಹೋದನು, ಶ್ಯಾಮನು ಊರಿಗೆ ಹೋದನು. ಇಲ್ಲಿ ಸರಿಯಾದ ಒಂದು ವಾಕ್ಯ ಯಾವುದು ಅಂತಂದರೆ ಇಲ್ಲಿ ಶ್ಯಾಮನು ಊರಿಗೆ ಹೋದನು, ಕರ್ತೃ ಕರ್ಮ ಕ್ರಿಯಾಪದ ಇರುವಂಥದ್ದು. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ನದಿಯು ಜೋರಾಗಿ ಹರಿಯುತ್ತದೆ. ಈ ವಾಕ್ಯದಲ್ಲಿ ರೂಢನಾಮ ಪದ ಯಾವುದು? ನದಿ, ಜೋರಾಗಿ, ಹರಿಯುತ್ತದೆ ಯಾವುದು ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ, ನದಿ ಅನ್ನುವಂಥದ್ದಲ್ಲಿ ರೂಢನಾಮ ಪದವಾಗಿದೆ. ಹಾಗೆ ಅಂಕಿತನಾಮ, ಅನ್ವರ್ಥನಾಮ ಇವೆಲ್ಲ ನಿಮ್ಗೆ ಗೊತ್ತಿರಬೇಕು. ಅಂಕಿತನಾಮ ಅಂತಂದರೆ ಇಟ್ಟಂಥ ಹೆಸರುಗಳು, ರಮೇಶ, ಸುರೇಶ ಇವೆಲ್ಲ ಅಂಕಿತನಾಮಕ್ಕೆ ಉದಾಹರಣೆಗಳು. ಹಾಗೆ ಅನ್ವರ್ಥನಾಮ ಅಂತಂದರೆ ವ್ಯಾಪಾರಿ, ಶಿಕ್ಷಕ, ವೈದ್ಯ ಇವೆಲ್ಲ ಯಾವುದು ಅನ್ವರ್ತನ ನಾಮಕ್ಕೆ ಉದಾಹರಣೆಗಳಾಗ್ತವೆ. ಹೀಗೆ ವಿದ್ಯಾರ್ಥಿಗಳ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ನವೋದಯಕ್ಕೆ ಸಂಬಂಧಪಟ್ಟಂಥ ತರಗತಿಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಹೆಚ್ಚಿನ ರೀತಿಯ ನೋಟ್ಸ್ಗಳು ಬೇಕಾದಲ್ಲಿ ಸಹ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಟೆಲಿಗ್ರಾಮ್ ಚಾನಲ್ಗೆ ಸಹ ಜಾಯಿನ್ ಆಗಿ. ಹಾಗೆ ನಾಲ್ಕನೇ ಪ್ರಶ್ನೆ ನೋಡಿ, ಮಕ್ಕಳ ಕೈಯಲ್ಲಿ ಗೊಂಬೆಗಳಿವೆ ಅಥವಾ ಗೊಂಬೆಗಳಿಗೆ ಜೀವ ಬರುತ್ತದೆ. ಕೈಯಲ್ಲಿ ಎಂಬುದು ಆಪ್ಷನ್ ಎ ಸಪ್ತಮಿ ವಿಭಕ್ತಿ, ದ್ವಿತೀಯ ವಿಭಕ್ತಿ, ಚತುರ್ಥ ವಿಭಕ್ತಿ, ಷಷ್ಠಿ ವಿಭಕ್ತಿ. ಕೈಯಲ್ಲಿ ಅಲ್ಲಿ ಅಂತ ಬಂದಿದೆ, ನಿಮ್ಗೆ ಗೊತ್ತಿದೆ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯಿಂದ ಚತುರ್ಥಿ. ಅಲ್ಲಿ ಏನಾಗತ್ತೆ? ಸಪ್ತಮಿ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಸಪ್ತಮಿ, ಷಷ್ಠಿ ಅ ಯಾವುದು ಇಲ್ಲಿ ಆಪ್ಷನ್ ಎ ಸರಿಯಾದ ಉತ್ತರ. ಅಲ್ಲಿ ಅಂತ ಬಂದಿದೆ ಯಾವುದು? ಸಪ್ತಮಿ ಅಲ್ಲಿ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ ಮಕ್ಕಳೇ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಕಾಲು ಕೆದರು ಈ ಪಡೆನುಡಿಯ ಅರ್ಥ? ಬಲ ಪ್ರದರ್ಶಿಸು, ಸಿಟ್ಟಾಗು, ದ್ವೇಷ ಮಾಡು, ಜಗಳ ತೆಗೆ. ಕಾಲು ಕೆದರು ಅಂತಂದ್ರೆ ಇಲ್ಲಿ ಜಗಳ ಮಾಡು ಅನ್ನುವಂಥ ಒಂದು ಅರ್ಥನ ಕೊಡುವಂಥದ್ದು. ಆಪ್ಷನ್ ಡಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮಕ್ಕಳು ಊಟವನ್ನು ಮಾಡಿದರು. ಊಟ ಎನ್ನುವ ಪದವು ಡ್ಯಾಶ್ ಆಗಿದೆ. ಕ್ರಿಯಾಪದ, ವಿಭಕ್ತಿ ಪ್ರತ್ಯಯ, ಕರ್ಮಪದ, ನಾಮಪ್ರಕೃತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ಮಪದ ಆಗಿದೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಅನುನಾಸಿಕ ಅಕ್ಷರ ಯಾವುದು? ಫ, ಣ, ಕ, ತ. ನಿಮಗೆ ಗೊತ್ತಿರಲಿ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟಾಗಿ 5 ಅನುನಾಸಿಕ ಅಕ್ಷರಗಳಿವೆ. ಆಪ್ಷನ್ ಬಿ ಣ ಸರಿಯಾದ ಉತ್ತರ ಇದೆ ಈ ಪ್ರಶ್ನೆಗೆ. ಮುಂದಿನ ಪ್ರಶ್ನೆ, ನೀರು ಎಷ್ಟೊಂದು ಕೊಳಕಾಗಿದೆ ನದಿಯ ವಾಕ್ಯ ಸರಿಪಡಿಸಿ. ಎಷ್ಟೊಂದು ನೀರು ಕೊಳಕಾಗಿದೆ ನದಿಯ ನೀರು, ನದಿಯ ಎಷ್ಟೊಂದು ಕೊಳಕಾಗಿದೆ, ನದಿಯ ನೀರು ಎಷ್ಟೊಂದು ಕೊಳಕಾಗಿದೆ, ಕೊಳಕಾಗಿದೆ ನದಿಯ ಎಷ್ಟೊಂದು ನೀರು. ಇದಕ್ಕೆ ನೋಡ್ರಿ, ನದಿಯ ನೀರು ಎಷ್ಟೊಂದು ಕೊಳಕಾಗಿದೆ, ಕೂ ಆಗಿದೆ, ಕೋ ಅಂತ ಮಾಡ್ಕೊಳ್ಳಿ. ಇಲ್ಲಿ ಕೂ ಅಂತ ಆಗಿದೆ, ಸೊ ಇಲ್ಲಿ ಕೋ ಅಂತ ಆಗಬೇಕು. ಓಕೆನಾ? ಸರಿ, ಯಾವುದು? ನದಿಯ ನೀರು ಎಷ್ಟೊಂದು ಕೊಳಕಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ಮುಂದಿನ ಪ್ರಶ್ನೆ, ರಮೇಶನು ಉಮೇಶನನ್ನು ಮದುವೆಗೆ ಆಹ್ವಾನಿಸಿದ್ದನು. ಆಹ್ವಾನಿಸಿದ್ದನು ಎಂಬುದು ಭವಿಷ್ಯತ್ ಕಾಲ, ಭೂತಕಾಲ, ವರ್ತಮಾನ ಕಾಲ, ಹಿಂದಿನ ಕಾಲ. ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ಭೂತಕಾಲ. ಹಿಂದೆ ನಡೆದದ್ದನ್ನು ಹೇಳುವಂಥದ್ದು ಯಾವುದು? ಭೂತಕಾಲ, ಹೌದಾ? ಈಗ ನಡೀತಾ ಇರೋದು ವರ್ತಮಾನ ಕಾಲ. ಹಾಗೆ ನಾಳೆ ಆಗಬಹುದಾಗಿದ್ದು ಭವಿಷ್ಯತ್ ಕಾಲ. ಹಾಗಾಗಿ 9ನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ ಮಕ್ಕಳೇ. ಹಾಗೆ ಹೆಚ್ಚಿನ ರೀತಿಯ ನೋಟ್ಸ್ಗಳು ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಜಾಯಿನ್ ಆಗಿ. 10ನೇ ಪ್ರಶ್ನೆ, ಅಡ್ಡ ಹಾದಿ ಹಿಡಿ ಈ ಪಡೆನುಡಿಯ ಅರ್ಥ. ರೀತಿ ಬಿಟ್ಟು ನಡೆ, ಬೇರೆ ದಾರಿಯಲ್ಲಿ ನಡೆ, ಹತ್ತಿರದ ದಾರಿಯಲ್ಲಿ ನಡೆ, ಮೋಸ ಹೋಗುವಂತ ಇದೆ. ಅಡ್ಡ ಹಾದಿ ಹಿಡಿ ಅಂತಂದರೆ ರೀತಿ ಬಿಟ್ಟು ನಡೆ ಅನ್ನುವಂಥ ಒಂದು ಅರ್ಥನ ಕೊಡುವಂಥದ್ದು. ಓಕೆ, ನೆಕ್ಸ್ಟ್ ಕ್ವಶನ್, ಗುಂಪಿಗೆ ಸೇರಿದ ಪದ ಯಾವುದು? ಚಿರತೆ, ಸಿಂಹ, ಮೇಕೆ. ಚಿರತೆ ಎರಡು ಸಲ ಆಗಿದೆ. ಸೊ ನಾವಿಲ್ಲಿ ಮೇಕೆಯನ್ನು ನಾವು ಗುಂಪಿಗೆ ಸೇರದಿರುವಂಥ ಒಂದು ಪದ ಅಂತೇಳಿ ಹೇಳ್ಬೋದು. ನಾವು ಸಾಮಾನ್ಯವಾಗಿ ಮೇಕೆಯನ್ನು ನಾವು ನಾಡಿನಲ್ಲಿ ಕಾಣ್ತೀವಿ. ಕಾಡಿನಲ್ಲಿ ಕಾಣುವಂಥ ಪ್ರಾಣಿಗಳು ಯಾವುದು? ಚಿರತೆ, ಸಿಂಹ, ಇವೆಲ್ಲ ಯಾವುದು? ಕಾಡಿನಲ್ಲಿ ಅಥವಾ ಕಾಡು ಪ್ರಾಣಿಗಳು ಅಂತೇಳಿ ನಾವು ಸಾಮಾನ್ಯವಾಗಿ ನಾವು ಹೇಳ್ಬೋದು, ಹೌದಾ? ಯಾಕಂದರೆ ಮೇಕೆ ನಾವು ನಾಡಿನಲ್ಲಿ ನಾವು ಅಂದರೆ ನಮ್ಮ ಊರುಗಳಲ್ಲಿ ಎಲ್ಲ ನಾವು ಮೇಕೆಯನ್ನು ನಾವು ನೋಡ್ಬೋದು. ಓಕೆ, ನೆಕ್ಸ್ಟ್ ಕ್ವಶನ್, ಹೆಸರು ಇದರ ಸಮಾನಾರ್ಥಕ ಪದ. ಉಸಿರು, ನಾಮ, ಮೊಸರು, ಹಸಿರು. ಇದಕ್ಕೆ ಆಪ್ಷನ್ ಬಿ ನಾಮ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ದೂರದ ಬೆಟ್ಟ ಕಣ್ಣಿಗೆ ಡ್ಯಾಶ್. ತೆಳ್ಳಗೆ, ಕರ್ಗೆ, ನುಣ್ಣಗೆ, ಬೆಳ್ಳಗೆ. ಕಣ್ಣಿಗೆ ನುಣ್ಣಗೆ, ಆಪ್ಷನ್ ಸಿ ಸರಿಯಾದ ಉತ್ತರ.
ರಕ್ಷಕ ದೊರೆ ತೋಟದ ಹಣ್ಣನ್ನು ತಿನ್ನುತ್ತೀನಿ. ಈ ವಾಕ್ಯದಲ್ಲಿ ಲೇಖನ ಚಿಹ್ನೆ ಯಾವುದು? ವಿವರಣ ಚಿಹ್ನೆ, ಪೂರ್ಣ ವಿರಾಮ ಚಿಹ್ನೆ, ಆವರಣ ಚಿಹ್ನೆ, ಭಾವಸೂಚಕ ಚಿಹ್ನೆ. ಸರಿಯಾದ ಉತ್ತರ ಆಪ್ಷನ್ ಎ ವಿವರಣ ಚಿಹ್ನೆಯಾಗಿದೆ. ಮುಂದಿನ ಪ್ರಶ್ನೆ, ಹಿರಿಮೆ ಇದರ ಒಂದು ವಿರುದ್ಧಾರ್ಥಕ ಪದ ಯಾವುದು? ಕಿರಿಮೆ, ಹೆಚ್ಚುಗಾರಿಕೆ, ಹಿರಿಮೆ, ಸಿರಿಮೆ. ಹಿರಿಮೆ, ಕಿರಿಮೆ. ಆಪ್ಷನ್ ಎ ಸರಿಯಾದ ಉತ್ತರ. ಡಣ ಡಣ ಎಂಬ ಅನುಕರಣಾವ್ಯಯ ನುಡಿಯು ಈ ಕೆಳಗಿನ ಯಾವ ಕ್ರಿಯೆಯನ್ನು ಸೂಚಿಸುತ್ತದೆ? ಗಂಟೆ ಬಾರಿಸು, ಡಣ ಡಣ ಗಂಟೆ ಬಾರಿಸು ಅಂತಂತ ಇರ್ತೀವಲ್ಲ, ಆಪ್ಷನ್ ಡಿ ಸರಿಯಾದ ಉತ್ತರ. ದೂರದರ್ಶನ ಪದದಲ್ಲಿ ಸಂಯುಕ್ತಾಕ್ಷರ ಯಾವುದು? ದೂರ, ದ, ಶ್ರ, ನ, ಶ್ರ, ಹೌದಾ? ದೂರದರ್ಶ ಸಂಯುಕ್ತಾಕ್ಷರ ಅಂತಂತೇಳಿ ನಾವು ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ. ಹೆಂಗಸು, ಗಂಡಸರು, ಮಕ್ಕಳು, ಬಿಂದಿಗೆಗಳು ಇದರಲ್ಲಿ ನಪುಂಸಕ ಲಿಂಗ ಯಾವುದು? ಇಲ್ಲಿ ಬಿಂದಿಗೆಗಳು ಅನ್ನೋದು ನಪುಂಸಕ ಲಿಂಗವಾಗಿದೆ. ಈ ಕಡೆ ಹೆಣ್ಣು ಅಲ್ಲ ಗಂಡು ಅಲ್ಲ, ಅವು ಯಾವುದು ನಪುಂಸಕ ಲಿಂಗಗಳಾಗ್ತವೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಮೂಡಿದರೆ ಮೊಗ್ಗು, ಬಿಡಿಸಿದರೆ ಹೂವು, ಆದರೂ ಪರಿಮಳವಿಲ್ಲ, ನಾನ್ಯಾರು? ಆಪ್ಷನ್ ಎ ಗುಲಾಬಿ, ದುಂಡು ಮಲ್ಲಿಗೆ, ಲಂಗ, ಛತ್ರಿ. ಸರಿಯಾದ ಉತ್ತರ ಆಪ್ಷನ್ ಡಿ. ಮುಂದಿನ ಪ್ರಶ್ನೆ, ಪೂಜ್ಯ ಎನ್ನುವ ಸಂಬೋಧನೆಯನ್ನು ಬಳಸುವುದು ಯಾರಿಗೆ? ಹಿರಿಯರಿಗೆ, ಕಿರಿಯರಿಗೆ, ಗಂಡಸರಿಗೆ, ಹೆಂಗಸರಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ಹಿರಿಯರಿಗೆ. ಓಕೆ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆಯ್ತಾ? ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.